ಹಳೆಂಬರು ಗುರುಗಳಾದ ಬಾಬುರಾವ್ ಗುರುಜಿಯವರು 7 ದಿವಸ ವೀರನಾಥನ ಸಪ್ತಾಹ ಏನಂತಂದ್ರೆ ನಾವು 8 ವರ್ಷ ಹಿಡಿದು ಇವ್ರದ್ದು ನೋಡಿ ನಾವೇನಂತಂದ್ರೆ ಇಲ್ಲಿ ಸಪ್ತಾಹ ಹಚ್ಚಿದೆವು. ಅದು ಈ ವರ್ಷ ವಿಶೇಷ ಏನಂತಂದ್ರೆ ಅವರು ನಮ್ಮ ಬಾಬುರಾವ್ ಪಾಟೀಲ್ ಅವ್ರು ಏನಂತಂದ್ರೆ ಇವತ್ತು ಈ ವರ್ಷ ಸಪ್ತಾಹ ಏನಂತಂದ್ರೆ ನೋಡ್ರಿ ಗುರುಗಳು ಖಾಲಿ ಇರೋ ಅಂತಂದ್ರೆ ಅವ್ರು ಎಲ್ಲ ಕಡೆ ಜನ ಕೇಳತ್ತ ನಾವಂದು ಯಪ್ಪ ಹೆಂಗಾರ ಮಾಡಿ ಅಂತಂದ್ರೆ ಆಯ್ತು ಯಾಕಾಗಲ್ಲ ಯಾಕಂದ್ರೆ ಕಾಶಿಲಿಂದ ಸಪ್ತಾಹ ಸೀದಾ ಪಾಪನಾಶ್ ಬಂದದ, ಪಾಪನಾಶಿಲಿಂದ ಕೋಲಾರಕ್ಕೆ ಬಂದದ. ಇಲ್ಲಿಂದ ಏನಂತಂದ್ರೆ ಈಗ ನಾಳೆ ಇವತ್ತು ಬಾಳದ ಇವತ್ತು ಬೆಳಗ್ಗೆ ಸಪ್ತಾಹ ನಿಂತದ. ಇವ್ರದ್ದು ಬಾಬುರಾವ್ ಗುರುಜಿ ಅವ್ರದ್ದು 48 ಸಪ್ತಾಹ ಒಂದು ವರ್ಷನಾಗ ಏನಂದ್ರೆ ಒಂದೇ ತಿಂಗಳು ಬಂದಿರ್ತದ. ಇವ್ರದ್ದು ಲೀಲೆನೇ ಅಗಾಧ ಲೀಲದ ಎಲ್ಲ ಕಾಶಿ ವಿಶ್ವನಾಥ, ಜುನಗಾಡು, ಸೋಮನಾಥ ಎಲ್ಲ ಜ್ಯೋತಿರ್ಲಿಂಗ ಏನಂತಂದ್ರೆ ಸಪ್ತಾಹ ಹಚ್ಚೋದು. ಸೇವೆನೇ ಏನಂತಂದ್ರೆ ಬಾಬಾಜಿ ಗುರುಜಿ ಅವರು ಇದೆ ಎಲ್ಲ ಅಂತ ಹೇಳಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಶಾಂತ್.
ನೀವು ಏನೇನ್ ಕಾರ್ಯಕ್ರಮ ಮಾಡಿದ್ರಿ ಸಪ್ತಾಹ ನಿಮಿತ್ತ? ಏನೇನ್ ಕಾರ್ಯಕ್ರಮ ಮಾಡಿರಿ?
ಸಪ್ತಾಹ ಕಾರ್ಯಕ್ರಮ ಭಜನ ಆಯ್ತು, ನಮ್ಮ ಭೂಮಿ ಪೂಜೆ, ಪ್ರಸಾದ ಮತ್ತು ಎಲ್ಲ ಅಪ್ಪಾಜಿ ಅವರಿಗೆ ತುಲಾಭಾರು ಆಯ್ತು. ಬಹಳ ವಿಶೇಷ ಸನ್ಮಾನ ಅಂತಂದ್ರೆ ನಮ್ಮ JCP Kiran ಏನಂತಂದ್ರೆ ಅಪ್ಪರಿಗೆ ನಮ್ಮ ಜಿಲ್ಲೆದಾಗ ಎಲ್ಲೂ ಆಗ್ಬಾರ್ದು ಹಂಗ ಕೋಲಾರಕ್ಕೆ ಏನಂತಂದ್ರೆ ಎಲ್ಲ ಭಕ್ತಾದಿಗಳು ಕಲ್ತು ನಾವು ಮಾಡಿದ್ದೇವೆ ಅಂತ ಹೇಳಿ ನನ್ನ ಮಾತು. ನನ್ನ ಹೆಸರು ಪ್ರಶಾಂತ್ ಸರಗಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ, ಕೋಲಾರ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನಂದ್ರೆ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸುಮಾರು 7 ವರ್ಷದಿಂದ ಮಾಡ್ತಾ ಇದ್ದೀವಿ.
ಎಂಟು.
ಇದು 8ನೇ ವರ್ಷ ಇದೆ. ಇದಕ್ಕೆ ಮೇನ್ ಪಾತ್ರಧಾರಿ ಅಂದ್ರೆ ನಮ್ಮ ಬಾಬುರಾವ್ ಗುರುಜಿ ಅವರು. ಅವ್ರು ಏನಂದ್ರೆ ಸುಮಾರು ಇದು ಈ ಸಪ್ತಾಹದ ಉದ್ದೇಶ ಏನದ ಅಂದ್ರೆ ಎಲ್ಲ ಊರಲ್ಲಿ ಎಲ್ಲ ಶಾಂತಿ ನೆಲೆಸಬೇಕು, ಎಲ್ಲ ಜನರಿಗೆ ಒಳ್ಳೇದಾಗಬೇಕು, ಮಳೆ ಬೆಳೆ ಬೆಳಿಬೇಕು, ಊರಿಗೆ ಏನಂತಂದ್ರೆ ಒಳ್ಳೇದಾಗ್ಬೇಕು ಅನ್ನೋ ಉದ್ದೇಶದಿಂದ ಅವರು ಮತ್ತೆ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ. ಇದು ಏನದಂದ್ರೆ ಎಲ್ಲ ಜನರಿಗೆ ಒಂದು ಒಳ್ಳೆ ಸಂದೇಶ. ಎಲ್ಲ ಜನರು ಇಲ್ಲಿ ಅವರು ಜಾತಿ ಮತ ಭೇದ ಏನಿಲ್ಲ, ಪ್ರತಿಯೊಬ್ಬರು ಇಲ್ಲಿ ಇದರಲ್ಲಿ ಭಾಗಿಯಾಗಿ ದೇವರ ಆಶೀರ್ವಾದ ಪಡೆದು ಪುನೀತರಾಗಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ವರ್ಷನೂ ಸಕ್ಸಸ್ ಆಗ್ತಾ ಇದೆ. ಇದಕ್ಕೆ ಮೇನ್ ಪಾತ್ರಧಾರ ಅಂದ್ರೆ ಪ್ರಶಾಂತ್ ಶೆರ್ಗಾರ್ ಅವರ ಮತ್ತು ಅವರ ಗುರುಜಿ ಅವರು ಬಾಬುರಾವ್ ಗುರುಜಿಯವರ ಅಧ್ಯಕ್ಷತೆಯಲ್ಲಿ ಏನದ ಅಂದ್ರೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಭಾಳ ಭಾಳ ಭವ್ಯವಾಗಿ ಮಾಡ್ತಾ ಇದ್ದೀವಿ ಅದು. ಮತ್ತು ಇದು ಹಿಂಗೆ ನಡ್ಸ್ಕೊಂಡು ಹೋಗ್ತಾನೆ ಇರ್ತೀವಿ. ಯಾಕಂದ್ರೆ ಇದರಿಂದ ಊರಿಗೆ ಒಳ್ಳೇದು, ಜನರಿಗೆ ಒಳ್ಳೇದಾಗ್ತದೆ ಮತ್ತು ಮಳೆ ಬೆಳೆ ಎಲ್ಲಾನು ಏನದ ಅಂತಂದ್ರೆ ದೇವ್ರು ಏನದ ಅಂದ್ರೆ ಆಶೀರ್ವಾದ ಮಾಡ್ತಾನೆ ಅಂತ ಆ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದು ಹಿಂಗೆ ಕಂಟಿನ್ಯೂ ಇರ್ತದೆ ಅಂತ ಹೇಳ್ಕೊತಾರೆ.
ಬಾಬುರಾವ್ ಅಪ್ಪರು ಈ ಸಂಪ್ರದಾಯ ಸನಾತನ ಸಂಪ್ರದಾಯದೊಂದಿಗೆ ನಡೀತಾ ಇದೆ. ಈ ಸಂಪ್ರದಾಯ ಹಳೆಂಬೂರು ವೀರಭದ್ರಪ್ಪರು ಐದನೇ ಮರಿ ಈ ಗುರುಗಳು. ವೀರಭದ್ರಪ್ಪ ಮುತ್ಯರು, ಯಲ್ಲಯ್ಯ ಸ್ವಾಮಿ ಮುತ್ಯರು ಮತ್ತು ಧೂಳಯ್ಯ ಸ್ವಾಮಿ ಅವರು, ಮುರಳಿ ಮಹಾರಾಜರ ನಂತರ ಬಾಬುರಾವ್ ಮಹಾರಾಜರು ಐದನೇ ಮರಿ ಗುರುಗಳಾಗ್ಯಾರ. ಇವ್ರದ್ದು ಸಂಪ್ರದಾಯ ಮುಖ್ಯ ಏನಂತಂದ್ರೆ ಸನಾತನ ಧರ್ಮ ಉದ್ಧಾರ ಆಗ್ಬೇಕು, ಲೋಕ ಉದ್ಧಾರ ಆಗ್ಬೇಕು, ಜನ ಕಲ್ಯಾಣ ಆಗ್ಬೇಕು ಅಂಬೋದೇ ಒಂದೇ ಉದ್ದೇಶ ಅದ. ಹಾಗಾಗಿ ಈ ಅಪ್ಪರು 12 ಜ್ಯೋತಿರ್ಲಿಂಗದಾಗ ಸಪ್ತಾಹ ಮಾಡ್ಯಾರ. ಈಗ ಆಲ್ರೆಡಿ 8 ಜ್ಯೋತಿರ್ಲಿಂಗ ಸಪ್ತಾಹ ಆಗ್ಯಾವ. ಹೋದ ವರ್ಷ ಕೇದಾರ್ನಾಥ್, ಬದ್ರಿನಾಥ್ ಮತ್ ಅಯೋಧ್ಯದಲ್ಲಾಯ್ತು, ಮೊನ್ನೆ ಕಾಶಿ ವಿಶ್ವನಾಥ್ನಲ್ಲಾಯ್ತು. ಹಿಂಗೆ ಇವ್ರದ್ದು ಮುಖ್ಯ ಉದ್ದೇಶ ಏನಂತಂದ್ರೆ ಸಪ್ತಾಹ ಮಾಡೋದು. ಸಪ್ತಾಹ ಮಾಡ್ಬೇಕು. ಸಕಲ ಮತ ಇವ್ರ ಸಂಪ್ರದಾಯ ಹೆಂಗದ ಅಂತಂದ್ರೆ ಜಾತಿ ಮತಗಳು ಯಾವುದೇ ಇಲ್ಲ, ಸಕಲ ಮತ ಆದಂತ ಸಂಪ್ರದಾಯ. ಹಾಗಾಗಿ ಇವ್ರ 5ನೇ ಗುರುಗಳರ ಪ್ರತಿ ವರ್ಷ 45 ಸಪ್ತಾಹಗಳು ನಿರಂತರವಾಗಿ ನಡೀತಾ ಇರ್ತವೆ. ಬಹಳಷ್ಟು ಪ್ರಸಿದ್ಧ ದೇವಸ್ಥಾನಗಳಲ್ಲಿ, ಹೊರಗಿನ ದೇವಸ್ಥಾನಗಳಲ್ಲಿ ಸಪ್ತಾಹ ಮಾಡ್ತಾ ಇರ್ತಾರ. ಮತ್ತೆ ಮುಂದ ಕೂಡ ರಾಮೇಶ್ವರದಲ್ಲಿ ಸಪ್ತಾಹ ಅದ, ಮೊನ್ನೆ ಕಾಶಿ ವಿಶ್ವನಾಥ್ನಲ್ಲಿ ಸಪ್ತಾಹ ಆಯ್ತು. ಇವ್ರಿಗೆ ಯಾವುದೇ ಬಿಡುವಿಲ್ಲದಂತ ಕಾರ್ಯಕ್ರಮಗಳು ಕಂಟಿನ್ಯೂ ಆಗಿ ನಡ್ಕೊಂಡು ಹೋಗ್ತಾರ. ಮತ್ತೆ ಈ ಪಬ್ಲಿಕ್ ಕೂಡ ಯಾರು ಬರ್ರಿ ಅಂತ ಎಲ್ಲಿ ಯಾರು ಇನ್ವೈಟ್ ಮಾಡಲ್ರು. ಮತ್ತೆ ಯಾವರಿಗೆ 1 ರೂಪಾಯಿ ಚಂದ ಕೇಳುವಂತ ಇವ್ರ ಪರಿಸ್ಥಿತಿ ಇಲ್ಲ. ಏನ್ ಕೇಳಿದ್ರು ಕೂಡ ದೇವ್ರು ಕೊಡ್ತಾನ ಅಂತ ಹೇಳ್ತಾರ. ಅಪ್ಪರ ಮಹಿಮಾ ಏನದ ಭಗವಂತ ನಮ್ಗಂತೂ ಗೊತ್ತಿಲ್ಲ. ನಾವು 18 ವರ್ಷದಿಂದ ನಿರಂತರವಾಗಿ ನೋಡ್ತಾ ಇದ್ವಿ. ಈ ಸಂಪ್ರದಾಯ ಅಂತ ಸಂಪ್ರದಾಯ ಹಿಂದೂಸ್ತಾನದಲ್ಲಿ ಎಲ್ಲೂ ಇಲ್ಲ. ಯಾಕಂದ್ರೆ ಈ ಒಂದು ಸಂಸ್ಥಾನ ಇನ್ನೊಂದು ಸಂಸ್ಥಾನದಲ್ಲಿ ಹೋಗಿ 7 ದಿವಸಗಳ ಸಪ್ತಾಹ ಮಾಡಿ ಮತ್ತೆ ಅಲ್ಲಿ ಖಾಂಡ್ ಹಾಕಿ ಜನರಿಗೆ ಉದ್ಧಾರ ಮಾಡುವಂತ ಸಂಸ್ಥಾ ಅದು ಇದ್ರೆ ಏಕ ಒಂದೇ ಸಂಸ್ಥೆ ಅಂದ್ರೆ ನಮ್ಮ ಹಳೆಂಬೂರು ವೀರನಾಥ್ ಮುತ್ಯರ ಸಂಸ್ಥಾನ. ಲಾಸ್ಟ್ ಟೈಮ್ ಕೂಡ ಅಯೋಧ್ಯದಲ್ಲಿ ಸಪ್ತಾಹ ಮಾಡಿ ಎಲ್ಲ ನೋಡ್ಕೊಂಡು ಬಂದ್ ಕೂಡ ಮಾನ್ಯ ಗೋಪಾಲ್ಜಿ ಅವರು ಕೂಡ ರಾಮ ಮಂದಿರ ನಿರ್ಮಾತ ಏನ್ ಹರಲ್ಲ, ಅವ್ರು ಕೂಡ ಗೋಪಾಲ್ಜಿ ಬಂದು ಹಳೆಂಬೂರಿಗೆ ಬಂದು ಬಹಳ ಅಪ್ಪರು ವರ್ಣಿತ್ ಮಾಡಿದ್ರು.
ಅವರಿಂದ ಜನ ಕಲ್ಯಾಣ, ಲೋಕ ಕಲ್ಯಾಣ, ಅನ್ನ ನಾಮಸ್ಮರಣೆ, ಅನ್ನದಾನ ಎರಡು ಅಖಂಡ ನಡ್ಕೊಂಡು ನಡೆದಿದೆ. ಯಾರು ಹಳೆಂಬರು ವೃತ್ತಿಯಲ್ಲ, ನಾವೆಲ್ಲರೂ ಖಾಲಿ ಅವ್ರ ಸೇವಾ ಮಾಡ್ಕೊಂಡು
ಎಲ್ಲೆಲ್ಲಿ ಯಾತ್ರೆ ಮಾಡಿದ್ರಿ ಧಾರ್ಮಿಕ?
ನೋಡಿ. 12 ಜ್ಯೋತಿರ್ಲಿಂಗ ಆಗ್ಯಾವ. ಅದ್ರ ಬಾಜು ನವನಾಥರು ಪೂರ 9 ಆಗ್ಯಾವ. ಅದ್ರ ಬಾಜು ವರ್ಷ 46 ಸಪ್ತಾಹ ಹಮೇಶಾ ಚಾಲು ಇರ್ತಾವೆ. ಒಂದು ವರ್ಷ ಪ್ರಾರಂಭ ನವನಾಥ ಪೂರ್ತಿ ಚಾಲು ಇರ್ತಾವ. ಅದ್ರ ಬಾದ್ ಕಂಟಿನ್ಯೂ ಚಾಲು ಇರ್ತಾವ. ಹೀಗೆ ದೇಶ ತುಂಬ ಸಪ್ತಾಹ ಮಾಡ್ಕೊತ, ಅನ್ನದಾನ ಮಾಡ್ಕೊತ, ಅಖಂಡ ಸಪ್ತಾಹ ಮಾಡ್ಕೊತ ಎಲ್ಲ ಅಪ್ಪರ ಆಶೀರ್ವಾದ, ಹಳೆಮರ ಅಪ್ಪರ ಆಶೀರ್ವಾದ. ಸದ್ಗುರು ವೀರನಾಥ್ ಮಹಾರಾಜ ಕಿ ಜೈ.